ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾರ್ಗವಿ ಎಲ್ ಎಲ್ ಬಿ ಕೊಟ್ಟ ಏಟಿಗೆ ಜೆ ಪಿ ಪಾಟೀಲ್ ಖಲಾಸ್. ಹಾಗಾದ್ರೆ ಏನಪ್ಪ ಜೆ ಪಿ ಪಾಟೀಲ್ ಗರ್ವಭಂಗ ಮಾಡೇ ಬಿಟ್ಲ ಭಾರ್ಗವಿ? ಏನಾಯ್ತು, ಏನ್ ಕತೆ? ಕೋರ್ಟ್ನಲ್ಲಿ ಮಹಾ ಯುದ್ಧ ಮಹಾ ಸಮರ ಶುರುವಾಯಿತು. ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತಂದೆ ಭಾರ್ಗವಿಗೆ ಆಶೀರ್ವಾದ ಮಾಡ್ತಿದ್ದಾರೆ, ಭಾರ್ಗವಿ ಬಗ್ಗೆ ಹೆಮ್ಮೆ ಪಡ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿಯ ಒಂದು ಕೇಸ್ ಫೈಲನ್ನ ಸ್ಟಡಿ ಮಾಡಿದ್ದಾರೆ. ಇಲ್ಲಿ ತಂದೆ ಸ್ಟಡಿ ಮಾಡಿದೆ, ಮಗಳೇ ನಿನ್ನ ಒಂದು ಕೇಸ್ ಫೈಲನ್ನ ಸ್ಟಡಿ ಮಾಡಿದ್ದ ನಿನ್ನ ಒಂದು ಪಾಯಿಂಟ್ಸ್ ಅನ್ನ ನೋಡಿ ತುಂಬಾನೇ ಖುಷಿ ಆಗ್ತದೆ. ಎಂತ ಒಳ್ಳೊಳ್ಳೆ ಪಾಯಿಂಟ್ಸ್ ಹಾಕೊಂಡಿದ್ಯಾ ಮಗಳೇ, ತುಂಬಾನೇ ಖುಷಿ ಆಗತ್ತೆ ನಿನ್ನ ಪಾಯಿಂಟ್ಸ್ಗಳನ್ನ ನೋಡ್ತಿದ್ರೆ. ಖಂಡಿತವಾಗ್ಲೂ ಕೂಡ ನಿನ್ ಬಗ್ಗೆ ನಂಗೆ ತುಂಬಾನೇ ಹೆಮ್ಮೆ ಆಗತ್ತೆ. ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ಎಷ್ಟೆಲ್ಲ ಕಷ್ಟಪಟ್ವಿ, ಆದ್ರೆ ಇವತ್ತು ನೀನು ಅದ್ ಎಲ್ಲದಕ್ಕೂ ಕೂಡ ನ್ಯಾಯ ಕೊಡಿಸ್ತಾ ಇದೆಯಾ. ಆ ಜಿ ಪಿ ಪಾಟೀಲ ಅಹಂಕಾರಕ್ಕೆ, ದುರಹಂಕಾರಕ್ಕೆ, ಆತನ ದೌಲತ್ತಿಗೆ ಖಡಕ್ಕಾದ ಉತ್ತರವನ್ನ ಕೊಡೋಕೆ ಹೋಗ್ತಿದ್ಯಾ. ಖಂಡಿತ ಇವತ್ತು ನಿನಗೆ ಮೊದಲ ಗೆಲುವು ಸಿಕ್ಕೇ ಸಿಗತ್ತೆ. ಹಾಗೆ ಜಿ ಪಿ ಪಾಟೀಲ್ನ ಮೊದಲ ಸೋಲು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿಗೆ ತುಂಬಾನೇ ಖುಷಿ ಆಗ್ತದೆ, ನಿಮ್ಮಂತ ಒಬ್ಬ ಮೇಧಾವಿ ಲಾಯರ್ ಅನ್ನ ನಾನಿಂತ ಒಂದು ಆ ಮೆಚ್ಚುಗೆಯನ್ನ ಗಳಿಸ್ಕೋತಿದ್ದೀನಿ ಅಂದ್ರೆ ತುಂಬಾನೇ ಖುಷಿ ಆಗ್ತದೆ ಅಪ್ಪ ಅಂತ ಕೂಡ ಭಾರ್ಗವಿ ಹೇಳ್ತಾರೆ. ಜೊತೆಗೆ ಅಮ್ಮ ಕೂಡ ಮಗಳಿಗೆ ಆಶೀರ್ವಾದವನ್ನ ಮಾಡ್ತಾರೆ. ಅತ್ತೆ ಅತ್ತೆ ಕೂಡ ನನಗೆ ಜೆ ಪಿ ಪಾಟೀಲ್ ಮೇಲೆ ಸಿಟ್ಟಿದೆ, ನಿಜವಾಗ್ಲೂ ಆ ಒಂದು ಕೋರ್ಟಿನ ಬಗ್ಗೆ ನನ್ಗೇನೂ ಕೂಡ ಗೊತ್ತಿಲ್ಲ, ಆದ್ರೆ ನಿನ್ನಿಂದಾಗಿ ಸಂಧ್ಯಾಗೆ ನ್ಯಾಯ ಸಿಗಬೇಕು, ಸಿಗತ್ತೆ ಅನ್ಕೊಂಡಿದ್ದೀನಿ, ಜಿ ಪಿ ಪಾಟೀಲ್ ಸೋಲ್ಬೇಕು ಅಂತ ಹೇಳ್ತಿದ್ದಾರೆ ಅತ್ತೆ ಕೂಡ. ನಂತರ ಇಲ್ಲಿ ಅಪ್ಪ ಕೂಡ ಭಾರ್ಗವಿ ಹತ್ರ, ನೋಡು ಮಗಳೇ, ಮೊದಲಲ್ಲಿ ನೀನು ಜಿ ಪಿ ಪಾಟೀಲ್ ವಿರುದ್ಧ ಹೋಗ್ತೀನಿ ಅಂದಾಗ ನಂಗೆ ತುಂಬಾ ಅಂದ್ರೆ ತುಂಬಾ ಭಯ ಆಗಿತ್ತು. ನಾನಾಗ ಒಬ್ಬ ತಂದೆಯಾಗಿ ನನ್ನ ಪುಟ್ಟ ಕಂದ ಹೋಗಿ ವಾದ ಮಾಡೋಕ್ಕಾಗತ್ತ ಅಂತ ಘಟಾನ್ ಘಟಿಯನ್ನ ಅಂತ ಒಂದು ದೈತ್ಯ ಏನೆಲ್ಲ ಮಾಡ್ಬೋದು, ಖಂಡಿತ ನನ್ನ ಮಗಳು ಅವನ ಮುಂದೆ ಸೋತು ಹೋಗ್ಬೋದು, ನನ್ನ ಮಗಳಿಗೆ ಅವನಿಂದ ತೊಂದರೆ ಆಗ್ಬೋದು ಅಂತ ಯೋಚನೆ ಮಾಡಿದ್ದೆ. ಆದ್ರೆ ಯಾವತ್ತು ನೀನು ಒಬ್ಬ ಲಾಯರ್ ಆಗಿ ನನ್ನಲ್ಲಿ ವಿಶ್ವಾಸ ಕೊಟ್ಟು ನನ್ನ ಮಗಳು ಲಾಯರ್ ಅಪ್ಪ ಅನ್ನನಾಗಿ ನೋಡಿದ್ನೋ, ಒಬ್ಬ ಲಾಯರ್ ಆಗಿ ಯೋಚನೆ ಮಾಡಿದ್ನೋ, ಖಂಡಿತವಾಗ್ಲೂ ಕೂಡ ನನ್ನ ಮಗಳು ಗೆದ್ದೇ ಗೆಲ್ತಾಳೆ ಅನ್ನೋ ವಿಶ್ವಾಸ ಬಂತು. ನಿಜವಾಗ್ಲೂ ಕೂಡ ಮಗಳೇ ನೀನು ಗೆದ್ದೆ ಗೆಲ್ತೀಯ ಅನ್ನೋ ವಿಶ್ವಾಸ ಇದೆ. ಸಂಧ್ಯಾಗೆ ನ್ಯಾಯ ಕೊಡ್ಸೆ ಕೊಡಿಸ್ತೀಯ, ನಿನ್ನಿಂದ ಮಾತ್ರ ಈ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಅಪ್ಪ. ಖಂಡಿತವಾಗ್ಲೂ ಅಪ್ಪ ಅಂತ ಹೇಳಿ ಭಾರ್ಗವಿ ಆಶೀರ್ವಾದವನ್ನ ತಗೋತಾರೆ. ಅತ್ತ ಕಡೆ ಜಿ ಪಿ ಪಾಟೀಲ್ ಕೂಡ ಬೃಂದ ಅಂತ ಬಂದದ, ಬೃಂದ ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ ಅಲ್ವಾ ಅಂತ ಕೇಳ್ತಿದ್ದಾರೆ. ಖಂಡಿತ ಮಾವ, ಖಂಡಿತ ವ್ಯವಸ್ಥೆ ಆಗಿದೆ. ಅವತ್ತು ಕೂಡ ಅಮ್ಮನಿಗೋಸ್ಕರ ಆಕೆ ಕೋರ್ಟ್ಗೆ ಬರಲಿಲ್ಲ. ಅಮ್ಮನ ಎಮೋಷನ್ಸ್ ಎಷ್ಟು ಎಷ್ಟು ಬೆಲೆ ಕೊಡ್ತಾಳೆ ಅವಳು ಅನ್ನೋದು ನಮಗೆ ಗೊತ್ತಾಗಿದೆ. ಅಂದಮೇಲೆ ಈ ಬಾರಿ ಕೂಡ ಅವ್ರ ಅಮ್ಮನೇ ತಡೀತಾರೆ. ಒಂದು ಪಕ್ಷ ಆ ಪ್ಲಾನ್ ಫ್ಲಾಪ್ ಆದರೆ ಬಿ ಪ್ಲಾನ್ ಕೂಡ ಇದೆ, ಖಂಡಿತ ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಕೋರ್ಟ್ಗೆ ಬರೋದಿಲ್ಲ ಅಂತ ಹೇಳ್ತಾರೆ. ನಂತರ ಜಿ ಪಿ ಪಾಟೀಲ್ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಸಾಕ್ಷಿ ಅಂತೂ ಇಲ್ಲಿ ಬಾ ಬೃಂದಾಗೆ ಏನು ಬೃಂದ, ನೀನು ಇವತ್ತು ಗೆಲ್ಲಿಲ್ಲ ಅಂದರೆ, ಮಾವನ ಭಾವನ ಉಳಿಸ್ಲಿಲ್ಲ ಅಂದರೆ, ಭಾರ್ಗವಿ ಕೋರ್ಟ್ಗೆ ಬರಲಿಲ್ಲ ಅಂದರೆ ಬಚ್ಚ, ಒಂದು ಪಕ್ಷ ಭಾರ್ಗವಿ ಕೋರ್ಟ್ಗೆ ಬಂದರೆ ಖಂಡಿತ ಈ ಮನೆಯಲ್ಲಿ ನಿನಗೆ ಅಸ್ತಿತ್ವ ಇರುವುದಿಲ್ಲ, ಗಂಟು ಮೂಟೆ ಕಟ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಸಾಕ್ಷಿ ಕೂಡ ಹೇಳ್ತಾರೆ. ಈ ಕಡೆ ಬೃಂದ ಅಂತೂ ಯಾವುದೇ ಕಾರಣಕ್ಕೂ ಸೋಲು ಮಾತೇ ಇಲ್ಲ ಅಂತ ಅನ್ಕೊಂಡದ ಅತ್ತ ಕಡೆ ಭಾರ್ಗವಿಗೆ ಕಾಲ್ ಮಾಡ್ತಾಳೆ. ಏನು ಭಾರ್ಗವಿ, ಪಾಪ ನೀನು ಕೋರ್ಟ್ಗೆ ಹೋಗ್ಬೇಕು, ಆದರೆ ಅಮ್ಮ ನಿನ್ನನ್ನು ಬಿಡ್ತಿಲ್ಲ ಅಲ್ವಾ ಅಂದಾಗ, ಅಯ್ಯೋ ಅಕ್ಕ, ಈ ಬಾರಿ ಅಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಅಮ್ಮನ ಮಾತನ್ನ ಮೀರಲೇಬಾರ್ದು ಅಂತ ಅನ್ಕೊಂಡಿದ್ದೇನೆ, ಖಂಡಿತ ಯಾವುದೇ ಕಾರಣಕ್ಕೂ ಅಮ್ಮನ ಮಾತನ್ನ ಮೀರುವುದಿಲ್ಲ ನಾನು ಅಂತ ಹೇಳ್ತಿದ್ದಾಳೆ. ಆ, ಒಳ್ಳೆ ಬುದ್ಧಿ ಬಂತು ಅಂತದಾಗೆ, ಅಯ್ಯೋ ಅಕ್ಕ ಸ್ವಲ್ಪ ಕೇಳು ಅಮ್ಮ ಏನೇ ಹೇಳಿದ್ರು ಅಂತ, ಆ ನಂತರ ಪೂರ್ತಿ ಮಾತಾಡುವಂತ. ಅಮ್ಮ ಏನೇ ಹೇಳಿದ್ರು ಗೊತ್ತಾ, ಮೊದಲು ಆದಷ್ಟು ಬೇಗ ಕೋರ್ಟ್ಗೆ ಹೋಗು, ಯಾವುದೇ ರೀತಿಲೂ ಕೂಡ ತಡ ಆಗಬಾರ್ದು, ಸಂಧ್ಯಾಗೆ ನ್ಯಾಯ ಕೊಡ್ಸು ಅಂತ ಹೇಳಿದ್ದಾರೆ ಅಂತ ಭಾರ್ಗವಿ ಹೇಳ್ತಿದ್ದಾಗೆ ಆ ಕಡೆ ಬೃಂದಾಗೆ ಶಾಕ್ ಆಗ್ಬಿಡತ್ತೆ. ಬೃಂದ ಅಮ್ಮಂಗೆ ಕಾಲ್ ಮಾಡ್ತಿದ್ದಾಳೆ, ಬಟ್ ಅಮ್ಮ ಕಾಲ್ ಪಿಕ್ ಮಾಡ್ತಿಲ್ಲ. ಗೊತ್ತಾಗ್ಬಿಡತ್ತೆ ಬೃಂದಾಗೆ ಅಮ್ಮ ಕೈ ಕೊಟ್ರು ಅಂತ. ಅದೇ ಕಾರಣಕ್ಕೆ ತನ್ನ ಬಿ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಗೊಳಿಸ್ತಿದ್ದಾಳೆ. ಇದೆಲ್ಲದರ ನಡುವೆ ರಾತ್ರಿ ಸಂಧ್ಯಾಗೆ ವಿಕ್ಕಿ ಕಾಲ್ ಮಾಡಿದ. ವಿಕ್ಕಿ ಕಾಲ್ ಮಾಡಿದ್ದೆ ಈ ಕಡೆ ಸಂಧ್ಯಾಗೆ, ಏನ್ ಸಂಧ್ಯಾ ನಾಳೆ ಕೋರ್ಟಿಗೆ ಬರ್ತಾ ಇದ್ಯಾ, ಏನಿದು ಈ ರೀತಿ ಎಲ್ಲ ಯಾಕೆ ಮಾಡ್ತೀಯಾ, ಅವತ್ತಾಯ್ತಲ್ಲ ಅದನ್ನ ಪೂರ್ತಿ ಮುಗಿಸೋಣ ಎಲ್ಲ ಬಾ, ನನಗೆಂತ ಬೇಕಾ ನಿನಗೆ, ಮಿನಿಸ್ಟರ್ ಮಗನಿಗಿಂತ ನಿನಗೆ ವ್ಯಾಲ್ಯೂ ಇದೆ, ಅದಕ್ಕಿಂತ ನೀನು ಬೆಲೆ ಬಾಳ್ತೀಯಾ, ಹಾಗೆ ಹಿಂಗೆ ಬಾ ಸ್ವಿಮ್ಮಿಂಗ್ ಪೂಲಿಗೆ ಬೀಳೋಣ, ಹಾಗೆ ಹೀಗೆ ಡ್ರಿಂಕ್ಸ್ ಮಾಡೋಣ, ಅದು ಇದು ಅಂತ ತುಂಬಾ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಸಂಧ್ಯಾಗೆ ಅದು ನಿಜವಾಗ್ಲೂ ಕೇಳೋಕ್ಕಾಗ್ತಿಲ್ಲ. ಅಷ್ಟರಲ್ಲಿ ಭಾರ್ಗವಿ ಬಂದದ್ದೆ, ನೀನು ಯಾವುದೇ ಕಾರಣಕ್ಕೂ ಕೂಡ ಸಂಧ್ಯಾನ ಟಚ್ ಕೂಡ ಮಾಡೋಕ್ಕಾಗೋದಿಲ್ಲ, ನೋಡ್ತಾ ಇರು ನಿನಗೆ ನಾಳೆ ಯಾವ ಗತಿ ಬರತ್ತೆ ಅಂತ, ನಾಳೆನೇ ನಿನ್ನ ಜೈಲಿಗೆ ಕಳಿಸ್ತೀನಿ, ಜೊತೆಗೆ ಭಾರ್ಗವಿ ಇದ್ದಾಳೆ ಸಂಧ್ಯಾ ಹಿಂದೆ ಅನ್ನೋದನ್ನ ನೆನ್ಪಿಟ್ಕೊ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಭಾರ್ಗವಿ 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 ಅಂತ ಹೇಳಿ ಸಿಟ್ಟಾಗ್ತಿದ್ದಾನೆ ವಿಕ್ಕಿ. ತದನಂತರ ಈ ಕಡೆ ಭಾರ್ಗವಿ ಕೂಡ ಸಂಧ್ಯಾಗೆ ಧೈರ್ಯ ಹೇಳಿರ್ತಾರೆ, ಏನು ಯೋಚನೆ ಮಾಡಬೇಡ ಸಂಧ್ಯಾ, ನಾನಿದ್ದೀನಿ, ನನ್ನನ್ನು ದಾಟಿ ಯಾರು ಕೂಡ ನಿನ್ನನ್ನು ಟಚ್ ಮಾಡೋಕ್ಕಾಗೋದಿಲ್ಲ ಅನ್ನೋ ವಿಶ್ವಾಸವನ್ನು ವಿಶ್ವಾಸವನ್ನ ಕೊಟ್ಟಿರ್ತಾಳೆ ರಾತ್ರಿನ. ಹಾಗಾಗಿ ಧೈರ್ಯದಿಂದ ಸಂಧ್ಯಾ ಈ ಬಾರಿ ಭಾರ್ಗವಿ ಜೊತೆ ಕೋರ್ಟ್ಗೆ ಹೋಗ್ತಿದ್ದಾರೆ. ಹೋಗ್ಬೇಕಾದ್ರೆ ಆ ಕಡೆ ಅರ್ಜುನ್ ಕೂಡ ಪೆನ್ ಡ್ರೈವ್ ಇಟ್ಕೊಂಡು ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು, ಭಾರ್ಗವಿಗೆ ಕೊಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಇವತ್ತು ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗತ್ತ, ಜೊತೆಗೆ ನನ್ನಪ್ಪ ಎಂಥ ಗ್ರೇಟ್ ಪರ್ಸನಾಲಿಟಿ ಅಂತ ಗೊತ್ತಾಗತ್ತೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಪಾಪ ಗೊತ್ತಿಲ್ಲ ಆ ಒಂದು ಪೆನ್ ಡ್ರೈವಿಂದ ತನ್ನ ಅಪ್ಪನ ಮುಖಭಂಗ ಆಗತ್ತೆ ಅಂತ. ತದನಂತರ ದಾರಿಲಿ ಹೋಗ್ಬೇಕಿದ್ರೆ ಸಂಧ್ಯಾ ನೀನು ಇಲ್ಲೇ ಇರು ಅಂತ ಹೇಳಿ ಭಾರ್ಗವಿ ಅರ್ಜುನ್ ಹತ್ರ ಬಂದು ಪೆನ್ ಡ್ರೈವನ್ನು ತಗೋತಾರೆ. ಪೆನ್ ಡ್ರೈವನ್ನು ಕೊಟ್ಟಂತ ಅರ್ಜುನ್ ತುಂಬ ಹುಷಾರಾಗಿ ತಗೊಂಡು ಹೋಗಿ ಆಲ್ the best, ಖಂಡಿತವಾಗ್ಲೂ ನೀವು ನ್ಯಾಯ ಕೊಡಿಸಿ ಅಂತ ಹೇಳ್ತಾರೆ. ಖಂಡಿತ ತುಂಬ ಖುಷಿ ಆಗುತ್ತೆ. ಈ ಒಂದು ಪೆನ್ ಡ್ರೈವ್ಗೋಸ್ಕರ ಯಾರು ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಗೊತ್ತಾ, ಆದರೆ ಯಾರಿಗೂ ಕೂಡ ಸಿಗಲಿಲ್ಲ. ನಿಜವಾಗ್ಲೂ ನಿಮಗೆ ಎಷ್ಟು thanks ಹೇಳಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ, ಇಷ್ಟು ಸೇಫಾಗಿ ಪೆನ್ ಡ್ರೈವ್ ಇಟ್ಟು ಕೊಟ್ಟಿದ್ದಕ್ಕೆ ಅಂದಾಗ ಖಂಡಿತವಾಗ್ಲೂ ನ್ಯಾಯ ಸಿಗಬೇಕಲ್ವಾ ಹೆಣ್ಮಗ್ಳಿಗೆ ಅಂತ ಹೇಳ್ತಿದ್ದಾರೆ. ಖಂಡಿತ ನಿಮ್ಮಂಥವ್ರು ಇದ್ದು ಬಿಟ್ಟರೆ ಖಂಡಿತ ಸಮಾಜದಲ್ಲಿ ಇಂಥ ಒಂದು ಪರಿಸ್ಥಿತಿನೇ ಬರುವುದಿಲ್ಲ ಅಂದಾಗ ಅದರಲ್ಲಿ ಏನಿದೆ, ನನ್ನ ತಂಗಿ ತಾನೇ ಅವಳು ಅಂತ ಹೇಳ್ಬಿಡ್ತಾರೆ ಅರ್ಜುನ್. ಅಚ್ಚರಿ ಆಗ್ಬಿಡುತ್ತೆ ಭಾರ್ಗವಿಗೆ, ಏನು ಮಾತಾಡ್ತಿದ್ಯಾ ರಾ ನಿನ್ನ ತಂಗಿನ ಅಂತ ಕೇಳಿದಾಗ, ಹಾಗಲ್ಲ ಒಂದು ಹೆಣ್ಮಗಳು ಅಂದಮೇಲೆ ಆಕೆ ನನ್ನ ತಂಗಿ ಥರನೇ ಅಲ್ವಾ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಖಂಡಿತ ತುಂಬ ಖುಷಿ ಆಗುತ್ತೆ, thanks ಅಂತ ಹೇಳಿ ಪೆನ್ಡ್ರೈವ್ ಅನ್ನ ತಗೊಂಡು ಸಂಧ್ಯಾ ಜೊತೆ ಹೊರಡ್ತಾಳೆ ಭಾರ್ಗವಿ. ಅತ್ತ ಅತ್ತ ಕಡೆ ಶಕ್ತಿ ಪ್ರಸಾದ್ ಕೂಡ ತನ್ನ ಮಗನಿಗೆ ನಿಜವಾಗ್ಲೂ ಜೆ ಪಿ ಪಾಟೀಲ್ ಏನು ಹೇಳ್ತಾನೋ ಎಲ್ಲವನ್ನ ಕೂಡ ಕೇಳು, ಜೆ ಪಿ ಪಾಟೀಲ್ ಬಿಟ್ಟು ಬೇರೆ ಯಾರು ಕೂಡ ನಿನ್ನನ್ನು ಸೇಫ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ, ಜೆ ಪಿ ಪಾಟೀಲ್ ಮಾತ್ರ ನಿನ್ನನ್ನು ಸೇಫ್ ಮಾಡೋಕ್ಕಾಗೋದು, ಸುಮ್ಮನೆ ನಿನ್ನ ಆಡಂಬರ ಓವರ್ ಬಿಲ್ಡಪ್ ಎಲ್ಲವನ್ನ ಕೂಡ ತೋರಿಸ್ಬೇಡ ಅಂತ ಹೇಳ್ತಾರೆ. ಆಲ್ರೆಡಿ ಜೆ ಪಿ ಪಾಟೀಲ್ ತನ್ನ ಅಸಿಸ್ಟೆಂಟ್ ಜೊತೆ ಕೋರ್ಟಲ್ಲಿದ್ದಾರೆ, ವಿಕಿ ಕೂಡ ಕೋರ್ಟಿಗೆ ಬಂದಿದ್ದಾರೆ. ನೀನು ಅವನಿಗೆ ಎಲ್ಲವನ್ನ ಕೂಡ ಏನು ಹೇಳಬೇಕು ಅಂತ ಹೇಳ್ಕೊಟ್ಟಿಯ ಅಂದಾಗ ಖಂಡಿತ ಸರಿ ಈಗ ಹೋಗಿ ಹೇಳ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಹೋಗಿದ್ದೆ ಇವತ್ತು ನೀನು ಯಾವುದೇ ರೀತಿಯ ತರಲೆ ಏನೇನೋ ಮಾಡಬೇಡ, ತುಂಬ ಒಬೀಡಿಯಂಟ್ ಆಗಿ ನಡ್ಕೋ, ಖಂಡಿತ ಇವತ್ತು ಭಾರ್ಗವಿ ಬರಲಿಲ್ಲ ಅಂದರೆ ಇವತ್ತೇ ನಿನ್ನ ಈ ಒಂದು ಕೇಸಿಂದ ಬಿಡುಗಡೆ ಆಗಿಬಿಡುತ್ತೆ ಅಂದಾಗೆ ಖಂಡಿತ ಭಾರ್ಗವಿ ಬರೋದಿಲ್ಲ ಈ ಕೇಸ್ಗಿಂದ, ಖಂಡಿತ ನಾನು ಆಚೆ ಬರ್ತೀನಿ ಅಂತ ವಿಕ್ಕಿ ವಿಶ್ವಾಸದಲ್ಲಿದ್ದಾರೆ. ಆದರೆ ಅಲ್ಲಿ ಸಂಧ್ಯಾ ಮತ್ತೆ ಭಾರ್ಗವಿ ಇಬ್ರು ಕೂಡ ಗಾಡೀಲಿ ಬರಬೇಕಿದ್ರೆ ಒಂದು ತಾತ ನೆಲಕ್ಕೆ ಬಿದ್ದುಬಿಟ್ಟಿರ್ತಾರೆ. ಅವರನ್ನ ಹೋಗಿ ಟ್ರೀಟ್ ಮಾಡೋಕೆ ಅಂತ ಭಾರ್ಗವಿ ಹೋಗಿದಾಗ ಅದರ ನಡುವೆ ಪೆನ್ ಡ್ರೈವ್ ಅನ್ನ ಎಸ್ಕೇಪ್ ಮಾಡಿದ್ದಾರೆ ಈ ಕಡೆ ಬೃಂದ ಕಡೆ ರೌಡಿಗಳು. ಫೈನಲಿ ಇಲ್ಲಿ ಸಂಧ್ಯಾಗೆ ಗೊತ್ತಾಗುತ್ತೆ ಅಕ್ಕ ಪೆನ್ ಡ್ರೈವ್ ಅನ್ನ ತಗೊಂಡು ಹೋಗ್ಬಿಟ್ಟಿದ್ದಾರೆ ಯಾರು ಅಂತಿದ್ದಾಗೆ ಭಾರ್ಗವಿ ಶಾಕ್ ಆಗ್ತಾಳೆ. ಬಿದ್ದಿದ್ದ ವ್ಯಕ್ತಿ ಭಾರ್ಗವಿ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಅಲ್ಲಿಂದ ಓಡ್ ಹೋಗ್ತಾರೆ. ಫೈನಲಿ ಇಲ್ಲಿ ಭಾರ್ಗವಿ ಅವರನ್ನ ಚೇಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದೆಲ್ಲದರ ನಡುವೆ ಅತ್ತ ಕಡೆ ಚರಣ್ ಹತ್ರ ಸಾಕ್ಷಿ ಹೋಗಿದೆ, ಏನು ನೀನು ಹನಿಮೂನ್ಗೆ ಹೋಗ್ತಿದ್ಯಾ ಇಷ್ಟು ಒಂದು ವರ್ಷ ಆದ್ಮೇಲೆ ಅಂದಾಗ ಯಾರ ಚಿಕ್ಕಮ್ಮ ಇಷ್ಟಪಟ್ಟು ಹೋಗ್ತಿದ್ದಾರೆ, ನನ್ನ ಕರ್ಮ ಅಂತ ಕರ್ಮ ಅಂತ ಹೇಳ್ತಿದ್ದಾರೆ. ಚರಣ್ ನೀನೇನು ಯೋಚನೆ ಮಾಡಬೇಡ, ಇವತ್ತು ಖಂಡಿತವಾಗ್ಲೂ ಕೂಡ ಅವಳೇನಾದ್ರೂ ಭಾವ ಹೇಳ್ದಾಗ ಮಾಡಿಲ್ಲ ಅಂದ್ರೆ ಅವಳೇ ಹೋಗ್ತಾಳೆ, ಖಂಡಿತ ಭಾವನೆ ಅವಳನ್ನ ಕಳಿಸ್ತಾರೆ ಮನೆಯಿಂದ ಅಂತ ಹೇಳ್ತಿದ್ದಾರೆ. ಖಂಡಿತ ಆ ರೀತಿ ಆಗೋದಿಲ್ಲ ಅಂತ ಬೃಂದ ಬಂದು ಹೇಳ್ತಾಳೆ. ಜೊತೆಗೆ ಅತ್ತ ಕಡೆ ಕೋರ್ಟ್ ಟೈಮ್ ಶುರುವಾಗಿದೆ. ಜೆ ಪಿ ಪಾಟೀಲ್ ತಮ್ಮ ವಾದವನ್ನ ಶುರು ಮಾಡಿಕೊಂಡಿದ್ದಾರೆ. ಜಡ್ಜ್ ಮುಂದೆ ಬಂದಿದ್ದ ನಮ್ಮ ವಿಕ್ಕಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದ್ರೆ ದುಡ್ಡಿಗೋಸ್ಕರ ಅವರ ಮರ್ಯಾದೆ ತೆಗಿಬೇಕು ಅಂತ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಸುಳ್ಳು ಕೇಸನ್ನ ಹಾಕಿ ನಮ್ಮ ವಿಕ್ಕಿ ಮರ್ಯಾದೆ ತೆಗಿಬೇಕು ಅಂತ ನೋಡ್ತಿದ್ದಾರೆ. ಖಂಡಿತವಾಗ್ಲೂ ಅವ್ರ ಹತ್ರ ಯಾವುದೇ ರೀತಿ ಸಾಕ್ಷಿ ಆಧಾರಗಳು ಇಲ್ಲ, ಆದ್ರೂ ಕೂಡ ಸುಳ್ಳು ಕೇಸನ್ನ ಹಾಕಿದ್ದಾರೆ. ಹಾಗಾಗಿ ಇವತ್ತು ಕೂಡ ಬಂದಿಲ್ಲ, ಯಾಕಂದ್ರೆ ಸಾಕ್ಷಿ ಕೈಯಲ್ಲಿಲ್ಲ, ತನ್ ಮಾಡಿರೋ ಕುತಂತ್ರ ಗೊತ್ತಾಗತ್ತೆ ಅನ್ನೋ ಕಾರಣಕ್ಕೆ ಕೋರ್ಟ್ಗೆ ಹಾಜರಾಗಿಲ್ಲ ಭಾರ್ಗವಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಈ ಒಂದು ಕೇಸನ್ನ ಖುಲಾಸೆಗೊಳಿಸಬೇಕು ಅಂತ ಕೇಳ್ತಿದ್ದಾರೆ ಜೆ ಬಿ ಪಾಟೀಲ್. ಇದರ ನಡುವೆ ಜಡ್ಜ್ ಕೂಡ ಇನ್ನೇನು ಬರೆದು ಬಿಡಬೇಕು ಸ್ಟೇಟ್ಮೆಂಟ್. ಅಷ್ಟರಲ್ಲಿ ಭಾರ್ಗವಿ ಸಂಧ್ಯಾ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಭಾರ್ಗವಿನ ನೋಡಿದ ನಿಜವಾಗ್ಲೂ ಕೂಡ ಜೆ ಪಿ ಪಾಟೀಲ್ ತಲೆ ತಗ್ಗಿಸ್ಬೇಕಾಗಿದೆ, ಮೊದಲ ಸೋಲು ಅಂತಾನೆ ಹೇಳ್ಬೋದು ಆಕೆ ಕೋರ್ಟ್ಗೆ ಬಂದಿದ್ದು ಕೂಡ. ಹಾಗಿದ್ರೆ ಇನ್ನು ಹೇಗಿರತ್ತೆ ಇಲ್ಲಿ ಭಾರ್ಗವಿಯ ವಾದ ವಿವಾದ. ಜೊತೆಗೆ ಇಲ್ಲಿ ಭಾರ್ಗವಿಯ ಕೈಯಲ್ಲಿ ಪೆನ್ಡ್ರೈವ್ ಇಲ್ಲ, ಸಾಕ್ಷಿ ಇಲ್ಲ, ಆದ್ರೂ ಕೂಡ ಸಂಧ್ಯಾಗೆ ಹೇಗೆ ನ್ಯಾಯ ಕೊಡಿಸ್ತಾಳೆ? ಅರ್ಜುನ್ ಅಲ್ಲಿಗೆ ಬರುವ ಸಾಧ್ಯತೆ ಇದೆಯಾ, ಏನಾಗುತ್ತೆ?